ನೋಡ್ರಿ, ನಾವಿವತ್ತು ಬಂದಿದ್ದೀವಿ ಧಾರವಾಡ ಕೃಷಿ ಮೇಳಕ್ಕೆ. ಬನ್ನಿ, ಒಳಗೆ ಹೋಗ್ತಾ ಹೋಗ್ತಾ ನೋಡೋಣ ಇಲ್ಲಿ ಏನೇನಿದೆ ಅಂತ.
ಇದು ನೀವು ಕೃಷಿ ಮೇಳಕ್ಕೆ ಎಲ್ಲಿಂದ ಬಂದಿದ್ದೀರಿ?
ನಾವು ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲೆ.
ಹಾ, ಹಾವೇರಿ ತಾಲೂಕು ಅಗಡಿ ಗ್ರಾಮದಿಂದ ಬಂದೇವಿ.
ಹೌದ್ರಾ?
ಕೃಷಿ ಮೇಳಕ್ಕೆ ನೋಡಕ.
ಇವಾಗ ಯಾವಾಗ ಬಂದಿದ್ದೀರಿ ನೀವು ಕೃಷಿ ಮೇಳ ನೋಡೋದಕ್ಕೆ?
ಬೆಳಗ್ಗೆ 6 ಗಂಟೆಗೆ ಊರು ಬಿಟ್ಟು 9 ಗಂಟೆಗೆ ಇಲ್ಲಿ ಮುಟ್ಟಿದ್ದೇವೆ.
ಹೌದ್ರಾ?
ಹಾ.
ಇವಾಗ ಏನು ನೀವು ವರ್ಷ ಬರ್ತೀರಿ ಏನು ಈ ವರ್ಷ ಬಂದಿದ್ದೀರಿ?
ಪ್ರತಿ ವರ್ಷನೂ ಬರ್ತೇವೆ.
ಪ್ರತಿ ವರ್ಷನ? ಇಲ್ಲಿ ಬರಕ್ ಏನ್ ಕಾಣ್ರಿ ನೀವು ಮೇನ್?
ಹಾ. ಏನ್ ಹಂಗ ಜನ ಬರ್ತಾ ಇರ್ತೈತಿ, ನಾವು ಹೊಸ ಹೊಸ ಏನಾರ ಮಿಷನ್ಗಳು, ಎತ್ತುಗಳು ಯಾವ್ಯಾವ ಹೊರಾಟಿ ನೋಡಕಂತ ಬರ್ತೇವೆ.
ಹಾ ಹಾ ಹೌದು.
ಬೀಜ ಪಾಜ ಇದ್ದದ್ದು ಹೊಸ ಹೊಸ ತಳಿಗಳ ಕಂಡು ಹಿಡಿತಾರ ಅಂತ ನೋಡಕ್ ಬಂದೇವಿ.
ಹಾ ಹೌದ್ರಾ? ಅದೇನ್ರಿ ಇಲ್ಲಿ ಹೊಸ ತಳಿ ಬಂದಿರ್ತಾರ, ಅವ್ನು ತೊಗೊಂಡೋದಕ್ಕೆ ಏನ ಬಂದಿರ್ತೀರಾ?
ಆ ತಳಿ ತಗೊಂಡ್ ಹೋಗ್ತೇವೆ, ತಗೊಂಡ್ ಹೋಗ್ತೇವೆ.
ತೊಗೊಂಡ್ ಹೋಗ್ತೀರಾ?
ಹೊಸ ತಳಿ ಇದ್ರೆ ತಗೊಂಡ್ ಹೋಗ್ತೇವೆ.
ಏನೇನ್ ಬೀಜ ಹೋಯ್ತೀರಿ ಇಲ್ಲೇ?
ನಾವು ಮಾಲ್ದಂಡಿ ಜೋಳ ಒಯ್ತೇವಿ, ಮೆಣಸಿನ ಬೀಜ ಒಯ್ತೇವಿ, ಟೊಮೊಟೊ ಬೀಜ ಒಯ್ತೀವಿ, ಹೂವಿನ ಬೀಜ ಒಯ್ತೀವಿ.
ಹಾ ಹಾ ಹಾ
ಹೊಸ ಇದ್ದದ್ದು ಓಸ್ ಹೋಗಿ ಪ್ರಯೋಗ ಮಾಡ್ತೇವಿ.
ಪ್ರಯೋಗ ಮಾಡ್ತೀರಿ. ಮತ್ತೆ ಈ ಎತ್ತು ಇವನೇನ್ ನೋಡ್ತೀರಲ್ಲ, ಇವನೇನಾದ್ರೂ ನೀವು ಇದು ಮಾಡ್ತೀರಾ?
ಅವನ್ನ ಹುಡುಕ್ತೇವ್ರಿ. ಮತ್ತ ನಾವೆಲ್ಲ ಬೇರೆ ಸೀಮೆ ಹೋಗ್ತೇವಿ.
ಹಾ
ಬೇರೆ ಸೀಮೆ ಒಳಗೆ ಹೋಗಿ ನೋಡಿ ನಮಗೆ ಬೇಕಾದಂತ ಆಯ್ಕೆ ಮಾಡ್ಕೊಂಡ್ ಬರ್ತೇವೆ. ಇಲ್ಲೇ ತೋರ್ಸಕ್ ಇಟ್ಟಿರ್ತಾರ.
ನೀವ್ ಎಷ್ಟು ಜನ ಬಂದಿದ್ದೀರಿ?
ನಾವೊಂದ 20 ಮಂದಿ ಬಂದೇವ್ ಸರ್.
ಬಸ್ ಮಾಡ್ಕೊಂಡ್ ಬಂದಿದ್ದೀರಾ?
ಬಸ್ ಅಲ್ರಿ, ಟ್ರ್ಯಾಕ್ಸ್.
ಇವಾಗ ಏನ್ ನೋಡ್ಕೊಂಡ್ ಬಂದ್ರಲ್ಲ ನೀವು?
ಏ, ಇನ್ನೂ ಹೋಗ್ತಾ ಇದ್ದೇವೆ ಸರ್. ಈಗ ಅರ್ಧ ಆಗೈತಿ, ಇನ್ನೂ ಅರ್ಧ ಐತ್ರಿ.
ಹೌದ್ರಾ? ಇವಾಗ ಏನೇನ್ ನೋಡಿದ್ರಿ ನೀವು?
ಈಗ ಬರೀ ಎತ್ತು, ಕೋಳಿ, ಕುರಿ, ಮಿಷನ್ನು ಇವು ನೋಡಿದ್ದೇವೆ.
ಹಾ, ಇವಾಗ ನೋಡ್ಕೊಂತ ಹೋಗ್ತಾ ಇದ್ದೀರಿ. ಓಕೆ ಓಕೆ, ಧನ್ಯವಾದಗಳ್ರಿ.
ಧನ್ಯವಾದ.
ಫ್ರೆಂಡ್ಸ್, ನೀವೆಲ್ಲ ನೋಡ್ಬೋದು, ಇಲ್ಲಿ ಧನ್ವಂತರಿ ಕ್ಲಿನಿಕ್ ಇದೆ. ಇಲ್ಲೆಲ್ಲ ಪ್ಯೂರ್ ಆಯುರ್ವೇದಿಕ್ಕಲ್ಲಿ ಎಲ್ಲ ಔಷಧಿಗಳು ಸಿಗುತ್ತವೆ. ಮನುಷ್ಯರಿಗೆ ಬೇಕಾದಂಥ ಕಾಲು ನೋವು, ಮಂಡಿ ನೋವು, ಬೆನ್ನು ನೋವಿಗೆ. ಹಾಗೆ ಮುಂದೆ ಬಂದರೆ ಇದು ಇಂಡೋ ಅಮೇರಿಕಾ ಕಂಪನಿ. ಈ ಕಂಪನಿ ಎಲ್ಲ ಬೀಜಗಳು ಇಲ್ಲಿ ಸಿಗುತ್ತವೆ ಅವರ. ಹಾಗೆ ಮುಂದೆ ನೋಡ್ತಾ ಬಂದರೆ ಎಲ್ಲ ಕಂಪನಿಗಳು, ಸೀಡ್ಸ್ ಕಂಪನಿಗಳಾಗಿರೋದು, ವೆಜಿಟೇಬಲ್ ಕಂಪನಿ, ಗೋವಿನ ಜೋಳ ಕಂಪನಿ, ಹತ್ತಿ ಬೀಜದ ಕಂಪನಿ, ಮೆಣಸಿನ ಬೀಜದ ಕಂಪನಿ, ಎಲ್ಲ ಥರದ ಬೀಜಗಳು, ಆಮೇಲೆ ಎಲ್ಲ ಗೊಬ್ಬರದ ಅಂಗಡಿಗಳು ಎಲ್ಲ ಇಲ್ಲಿ ಸ್ಟಾಲ್ ಹಾಕಿದ್ದಾರೆ. ಅದನ್ನು ಎಲ್ಲ ಜನರಿಗೆ ಪ್ರದರ್ಶನ ಮಾಡೋಣ, ಯಾವ್ಯಾವ ಔಷಧಿಗಳು, ಯಾವ ಗೊಬ್ಬರಗಳು, ಯಾವ ಸೀಡ್ಸ್ಗಳು ಮಾರ್ಕೆಟಲ್ಲಿ ಇದ್ದಾವೆ ಅಂತ ಅವರು ತೋರಿಸೋದಕ್ಕೋಸ್ಕರ ಇವುಗಳನ್ನು ಹಾಕಿರ್ತಾರೆ. ಇವುಗಳು ನಿಮಗೇನಾದರೂ ಬೇಕಾದರೆ ಅವರ ಅಡ್ರೆಸ್ ತೊಗೊಂಡು ಅವರ ನಂಬರನ್ನು ಕೊಡುತ್ತಾರೆ. ಆ ನಂಬರನ್ನು ತೊಗೊಂಡು ನೀವು ಅವರ ಅಂಗಡಿಗೆ ಹೋಗಿ ನೀವು ಭೇಟಿ ಆದರೆ, ಇಲ್ಲ ಅವರ ಆಫೀಸಿಗೆ ಹೋಗಿ ನೀವು ಭೇಟಿ ಆದರೆ, ನೀವು ಯಾವ್ಯಾವ ಸೀಡ್ಸು, ಗೊಬ್ಬರ ಬೇಕಲ್ಲ ಅವನ್ನೆಲ್ಲವನ್ನೂ ನಿಮಗೆ ಕೊಡುತ್ತಾರೆ. ಇಲ್ಲೇನೋ ಇದು ಬ್ಲೂ ಡ್ರೋನ್ ಅಂತ ಇದೆ. ಇವ್ರನ್ನ ಒಂದು ಸ್ವಲ್ಪ ಹೋಗಿ ಮಾತಾಡ್ಸೋಣ ಇವಾಗ.
ನೀವ್ ಎಲ್ಲಿಂದ ಬಂದಿದ್ರಿ ಕೃಷಿ ಮೇಳಕ್ರಿ?
ನಾವು ಬದಾಮಿ ತಾಲೂಕು ಕೆರೂರು ಗ್ರಾಮ ಮತ್ತು ಹಳಗೇರಿ ಗ್ರಾಮದಿಂದ ಬಂದಿವಿ.
ಒಬ್ರು
ನಾವು ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕಿನಿಂದ ಕೆರೂರು ಗ್ರಾಮ ಮತ್ತು ಹಳಗೇರಿ ಗ್ರಾಮದಿಂದ ಬಂದಿವಿ.
ಬಂದಿದ್ದೀರಿ.
ಹ್ಞೂ.
ಇವಾಗ
ಒಂದನೇ ಟೈಮ್ ಬಂದದ್ದು. 13ನೇ ತಾರೀಕಿನಿಂದ ಸ್ಟಾರ್ಟ್ ಆಗೈತೆ.
13ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಧಾರವಾಡ ಕೃಷಿ ಮೇಳದಲ್ಲಿ ಬಂದಿದ್ದೀರಾ?
ಹಾ.
ಏ ಬಸ್ ಮಾಡ್ಕೊಂಡ್ ಬಂದಿದ್ದೀರಾ ಹೆಂಗ್ರಿ?
ಇಲ್ಲ, ನಾವು ವೈಯಕ್ತಿಕ ಬಂದ್ವಿ.
ವೈಯಕ್ತಿಕವಾಗಿ ಬಂದಿದ್ದೀರಿ. ಇವಾಗ ನೀವು ಎಲ್ಲಾ ಕೃಷಿ ಮೇಳ ನೋಡಿದ್ರಾ?
ಹಾ, ನೋಡಿದ್ವಿ.
ಏನೇನ ನೋಡಿದ್ರಿ ನೀವು ಇಲ್ಲಿ ಕೃಷಿ ಮೇಳ ಏನೇನಿದೆ?
ನಾವು ಕೋಳಿ ಸಾಕಾಣಿಕೆ ನೋಡಿದ್ವಿ, ಆಡು ಎತ್ತು ಇವನ್ನೆಲ್ಲ ನೋಡ್ಕೊಂಡು ಮತ್ತೆ ಇವೆಲ್ಲ ಮಿಷನ್ ನೋಡಿದ್ವಿ.
ಹಾ ಹಾ
ಕುರಿ ಸಾಕಾಣಿಕೆ, ಆಮೇಲೆ ರೈತರು.
ಮತ್ತ ರೈತರ ಬಗ್ಗೆ ಸ್ವಲ್ಪ ಏನೋ ಅಲ್ಪ ಸ್ವಲ್ಪ ಚಲೋ ಐತಿ, ತಗೊಳೋದು ಚಲೋ ಅಂತ ಅನ್ಸತಿ.
ಕುಂಟಿ ರಂಟಿ ಈ ತರ ಎಲ್ಲ ನೋಡಿ.
ಅವನ್ನೆಲ್ಲ ಕೊಂಬಂದಿವ್ರಿ.
ಅಲ್ರಿ ಕುಂಟಿ.
ನೋಡಿದ್ವಿ, ಮಿಷನ್ ನೋಡಿದ್ವಿ. ಒಳ್ಳೆ ಎಲ್ಲಾ ತರ ಆ ಕಡೆಯಿಂದ ನೋಡ್ಕೊಂತ ಈ ಕಡೆ ಬಂದ್ವಿ.
ಹಾ ರೀ. ಹೌದ್ರಾ?
ರೈತರು ಎಲ್ಲ ಅದಾವ.
ರೈತರು ಬೇಕಂತ ಎಲ್ಲ ಇದೆ ಅದಾವ.
ರೈತರಿಗೆ ಬೇಕಾದದ್ದು ವಸ್ತು ಎಲ್ಲಾ ಅದಾವ, ತಗೊಳೋದೆಲ್ಲ ಒಳ್ಳೇದ.
ಎಲ್ಲ ಅದಾವ, ರೈತರು ಎಲ್ಲ ಏನೇನ್ ಬೇಕೆಲ್ಲ.
ಅಂದ್ರೆ ವರ್ಷ ಬರ್ತೀರಿ ನೀವು ಕೃಷಿ ಮೇಳಕ್ಕೆ?
ಇಲ್ಲ, ಫಸ್ಟ್ ಟೈಮ್ ಬಂದ್ವಿ.
ಫಸ್ಟ್ ಟೈಮ್ ಬಂದ.
ಫಸ್ಟ್ ಟೈಮ್ ಬಂದಿದ್ದೀರಾ? ಒಟ್ಟ ನೀವು ಕೃಷಿ ಮೇಳ ಬಂದ್ ನೋಡೋದ್ರಿಂದ ಖುಷಿ ಆಗೈತ್ರಿ?
ಹಾ, ಖುಷಿ ಆಗ್ಯದ.
ಖುಷಿ ಅನಿಸಿತ್ರಿ ನಮಗ.
ಮತ್ ನೀವೇನಾದ್ರೂ ಇಲ್ಲಿ ಖರೀದಿ ಮಾಡಿದಿರಾ?
ಹಾ, ಮಾಡಿದೇವ್ರಿ.
ಏನು ಖರೀದಿ ಮಾಡ್ಲಿಲ್ಲ, ಅಲ್ಪ ಸ್ವಲ್ಪ ಸಣ್ಣ ಸಣ್ಣ
ಸ್ವಲ್ಪ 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 ಸಣ್ಣ.
ತಗೊಂಡಿದಿರಿ. ಈ ಕಾಳು ಹಿಂಗೇನಾದ್ರು ತಗೊಂಡಿದ್ದೀರಾ?
ಏನಿಲ್ಲ.
ಹೌದಾ?
ನಮ್ಮ ಬೆಳೆ ಎಲ್ಲ ಹಾನಿ ಆಗ್ಯಾವ, ನೀವು ಮಳೆ ಆಗಿ ಬೆಳೆ ಎಲ್ಲ ಹಾನಿ ಆಗ್ಯಾವ.
ನಿಮ್ ಕಡೆ
ಬೆಳೆ ಪರಿಹಾರ ಕೊಡ್ಲೇಬೇಕು ಅವ್ರು ಎಲ್ಲಾರು.
ನಿಮ್ ಕಡೆ ಏನ್ರಿ ಬೆಳೆ ಹಾಕೋದು?
ಹೆಸರು ಹಾಕಿವ್ರಿ.
ಮೆಕ್ಕೆಜೋಳ, ಜೋಳ,
ಇನ್ ಮೇಲೆ ಗೊಂಜಾಳ ಹಾಕಿವ್ರಿ ಎಲ್ಲ.
ಅಲ್ಲ, ಮುಂಗಾರಿಲಿ ಏನ್ ಹಾಕ್ತೀರಿ?
ನಾವು
ಸಜ್ಜಿ ರೀ, ಸಜ್ಜಿ, ಹೆಸರು.
ಸಜ್ಜಿ. ಹಾ.
ಗೊಂಜಾಳ ಹಾಕಿವ್ರಿ, ಮಳೆ ಹಾಕಿ ಹಾನಿ ಆಗೇತ್ರಿ.
ಹೌದ್ರಾ?
ಒಳ್ಳೆ ಹೆಸರು ಹಾಕಿವ್ರಿ, ಅದು ಹಾನಿ ಆಗೇತ್ರಿ.
ಹೌದಾ?
ನಮಗೆ ಏನೋ ಇದ್ರು ಅದು ಬೆಳೆ ಪರಿಹಾರ ಯಾವ್ದಕ್ಕೋ ಏನೋ ಸಮಸ್ಯೆ ಇದ್ರು ನಮ್ಮ ರೈತರಿಗೆ ಕೊಡ್ಲೇಬೇಕು ಅವ್ರು.
ರೈತರಿಗೆ ಕೊಡ್ಲಿ.
ಅಂದ್ರ ನೀವು ಇಲ್ಲಿ ಬರಕ್ ಏನ್ ಮೇನ್ ಕಾರಣ ಇಲ್ಲಿ ಅಂದ್ರ?
ಸಮಸ್ಯೆ ಏನೈತೆ ನೋಡಕ್ ಬಂದೀವ್ರಿ ನಾವು.
ಏನೈತಿ ಅಂತ ನೋಡ್ಲಿಕ್ ಬಂದೇವಿ.
ಏನ್ ಸಿಗ್ತಾವ ಅನ್ನೋದು ಅಂತ ಗೊತ್ತಾಗುತ್ತೆ ಅಂತ.
ನಾವು ರೈತ ಸಂಘದ ಅಧ್ಯಕ್ಷರ್ರಿ, ಬದಾಮಿ
ನಾವು
ಅಧ್ಯಕ್ಷರಿದ್ದೀರಾ?
ತಾಲೂಕು.
ಓಕೆ ಓಕೆ, ನಮಸ್ಕಾರ ರೀ.
ಹ್ಞೂನ್ರಿ, ರೈತ ಸಂಘದವ್ರು.
ನಮಸ್ಕಾರ.
ನೀವು ರೈತ ಸಂಘದ ಅಧ್ಯಕ್ಷರು, ನಿಮ್ಮ ಎಲ್ಲಾ ಸದಸ್ಯರು ಕರ್ಕೊಂಡ್ ಬಂದಿದ್ದೀರಾ?
ಅಧ್ಯಕ್ಷ.
ಹಾ,
ನಮ್ಮ ವಸ್ತು ಏನೇನ್ ಬೇಕು ನಮ್ಮ ರೈತರಿಗೆ ಅಂತ ನೋಡಾಕ್ ಬಂದೀವ್ರಿ ನಾವು.
ನಮ್ದು ಏನ ಇಲ್ಲಿ ಐತಿ ಅನ್ನೋದು ಅವ್ರಿಗೆ ಪರಿಶೀಲನೆ ಕೊಡ್ಸ ಸಲುವಾಗಿ ಬಂದ.
ಅಂದ್ರ ನೋಡ್ಕೊಂಡು ಹೋಗಿ ಮಾಹಿತಿ ಹೇಳೋಣ
ಹಾ,
ಮಾಹಿತಿ
ಊರಲ್ಲಿ ಅಂತ ಹೇಳ.
ಮಾಹಿತಿ ಹೇಳಲಿಕ್ಕೆ ಬಂದಿದ್ದೇವೆ.
ಮಾಹಿತಿ ಹೇಳ್ಬೇಕಂತ ಬಂದೀವ್ರಿ.
ಹೌದ್ರಾ? ಓಕೆ ಓಕೆ, ಈ ಎಲ್ಲಾ ನೋಡಿದಿರಿ ನೀವು?
ನೋಡಿದೀವ್ರಿ.
ಹ್ಞೂನ್ರಿ.
ಎಲ್ಲಾ ತರದ ಕೃಷಿ ಪರಿಕರಗಳನ್ನು ಇಟ್ಟಿದ್ದಾರೆ.
ನೋಡಿದೀವ್ರಿ. ಗಿಡ ನೆಡ್ಸೋದು ನೋಡಿದೀವ್ರಿ. ಈಗ ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಅದು ಜಾರ್ಚಿ ಎಣ್ಣೆ ಹೊಡಿದ್ ಎಲ್ಲಾ ನೋಡಿದೀವ್ರಿ.
ಆಡ್ ಸಾಕಾಣಿಕೆ, ಹೊಲ ಎಣ್ಣಿ ಹೊಡಿಯೋದ್ರಿ, ಎಲ್ಲ ತೆಂಗಿನ ಗಿಡ
ನೋಡ್ಕೊಂಡ ಈ ಕಡೆ ಬಂದೀವ್ರಿ ನಾವು.
ಹೌದ್ರಾ? ಓಕೆ ಓಕೆ, ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.
ಓಹೋ, ಇಲ್ಲಿ ನೋಡ್ರಿ, ನಮ್ಮ ಹಾವೇರಿಯ ಶಿವಬಸವ ಅಗ್ರೋ ಕೇರ್ ಇದೆ ಇಲ್ಲಿ. ನಿಮ್ಗೆ ಇಲ್ಲಿ ರೈತರಿಗೆ ಬೇಕಾದಂಥ ಎಲ್ಲ ವಸ್ತುಗಳು ಸಿಗ್ತವೆ. ಅಂದರೆ ರೂಟರ್ ವೇಟರು, ಕುಂಟೆ, ರಂಟೆ. ಆಮೇಲೆ ನೋಡ್ರಿ, ಇಲ್ಲಿ ಸಣ್ಣ JCB ಕೂಡ ಇದೆ. JCBನೂ ಸಿಗುತ್ತೆ. ರೈತರಿಗೆ ಬೇಕಾದಂಥ ಮಿಷನ್ನು, ಗೋಂಜಾಳ ಹಾಕೋದಕ್ಕೆ, ಸೋಯಾಬೀನ್ ಹಾಕೋದಕ್ಕೆ, ಶೇಂಗಾ ಹಾಕೋ ಮಿಷನ್ನು, ಎಲ್ಲ ಥರದ ಮಿಷನ್ಗಳು ಇಲ್ಲಿ ಸಿಗ್ತವೆ. ಮತ್ತು JCB ಸಾಮಾನುಗಳು ಸಿಗ್ತವೆ ಇಲ್ಲಿ. ಮತ್ತು ಜರಡಿ, ಸಣ್ಣ ರೂಟರು, ಆಮೇಲೆ ಕಬ್ಬನ್ನು ಮಾಡೋ ರೌದಿಯನ್ನು ಹಾರ್ವೆಸ್ಟ್ ಮಾಡುವಂಥ ಮಿಷನ್ನು ಸಿಗುತ್ತೆ ಇಲ್ಲಿ. ನಿಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಇವ್ರ ಆಫೀಸು ಹಾವೇರಿಯಲ್ಲಿದೆ. ನಾನು ಇವ್ರ ನಂಬರ್ನ ಡಿಸ್ಪ್ಲೇದಲ್ಲಿ ಹಾಕಿರ್ತೀನಿ. ಆ ನಂಬರ್ ನೋಡಿಬಿಟ್ಟು ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.